ಸೀತಾಫಲ ಎನ್ನುವ ಗ್ರಾಮದಲ್ಲಿ ವೆಣ್ಣಿಲಾ ಹಾಸಿನಿ ಎನ್ನುವ ಅಕ್ಕ ತಂಗಿಯರು ಅವರ ಗ್ರಾಮದಲ್ಲಿ ಒಂದು ಸಣ್ಣ ಬೇಕರಿಯನ್ನು ಇಟ್ಕೊಂಡು ತನ್ನ ತಂದೆ ಜೊತೆ ಜೀವನ ಮಾಡ್ತಿದ್ರು. ಅಪ್ಪ, ಇವತ್ತು ಪ್ರೆಸಿಡೆಂಟ್ ಮನೆಯಲ್ಲಿ ಒಂದು ಫಂಕ್ಷನ್ ಇದೆ ಅಂತೆ. ಅವ್ರು ನಮಗೆ ಆರ್ಡರ್ ಕೊಟ್ಟಿದ್ದಾರೆ. ನಾವು ಅವ್ರ ಮನೆಗೆ ಇವತ್ತು ಆರ್ಡರ್ ಕೊಡ್ಬೇಕಾಗಿದೆ. ಹಣ ಏನಾದ್ರೂ ಕೊಟ್ರಾ ಅಕ್ಕ? ಸ್ವೀಟ್ ಮಾಡ್ಲಿಕ್ಕೆ ಬೇಕಾದ ವಸ್ತುಗಳನ್ನ ತಗೊಳ್ಲಿಕ್ಕೆ ನಮಗೆ ಹಣ ಬೇಕಲ್ವಾ? ಇಲ್ಲ ಹಾಸಿನಿ, ನಾನು ಕೂಡ ಕೇಳಲಿಲ್ಲ. ಪ್ರೆಸಿಡೆಂಟ್ ಅವರ ಜೊತೆ ಫಸ್ಟು ಹಣ ಕೊಡಿ ಅಂತ ಹೇಗೆ ಕೇಳೋದೇಳು? ಪರವಾಗಿಲ್ಲಮ್ಮ, ನಾವು ಹಣನ ಯಾರ ಜೊತೆ ಆದ್ರೂ ಕೇಳಿ ನಾವು ಸ್ವೀಟ್ಗಳನ್ನ ಮಾಡೋಣ. ಯಾಕೆ ಅಂದ್ರೆ ಪ್ರೆಸಿಡೆಂಟ್ ಆಗೆಲ್ಲ ಹಣನ ಉಳಿಸ್ಕೊಳ್ಳೋದಿಲ್ಲ. ಸರಿಯಪ್ಪ, ನೀವು ಯಾರ ಜೊತೆ ಆದ್ರೂ ಹಣ ಸಾಲ ಮಾಡಿ ವಸ್ತುಗಳನ್ನ ತಗೊಂಬಂದ್ ಕೊಡಿ, ನಾನು ಸ್ವೀಟ್ಗಳನ್ನ ರೆಡಿ ಮಾಡ್ತೀನಿ. ಹೀಗೆ ಬೆಳಿಗ್ಗೆನೆ ಬೇಗನೆ ಎದ್ದು ಎಲ್ಲ ಸ್ವೀಟ್ಗಳನ್ನು ರೆಡಿ ಮಾಡಿ ವೆಣ್ಣಿಲಾ ಮತ್ತು ಚಂದ್ರಿಕಾ ಪ್ರೆಸಿಡೆಂಟ್ ಅವರ ಮನೆಗೆ ಕೊಡ್ಲಿಕ್ಕೋದ್ರು. ಪ್ರೆಸಿಡೆಂಟ್ ಅವರೇ, ನೀವ್ ಹೇಳಿದ ಎಲ್ಲ ಸ್ವೀಟ್ಗಳನ್ನ ಮಾಡಿ ತಂದಿದೀವಿ. ಇಲ್ಲ್ ನೋಡಮ್ಮ, ನಿನ್ನ ಕೈ ರುಚಿ ಚೆನ್ನಾಗಿರುತ್ತೆ ಅಂತ ಎಲ್ರೂ ಹೇಳಿದ್ರು, ಅದಕ್ಕೇನೆ ನಿನಗೆ ಈ ಆರ್ಡರ್ ಕೊಟ್ಟಿದ್ದು. ಆದ್ರೆ ನಿನ್ನೆ ಬ್ಯುಸಿಯಾಗ್ಬಿಟ್ಟೆ, ಅದ್ರಿಂದ ನಿನಗೆ ಹಣ ಕೂಡ ಕೊಡ್ಲಿಕ್ಕಾಗಿಲ್ಲ. ಆದ್ರೆ ನೀನ್ ಕೂಡ ಹಣನ ಕೇಳಲೇ ಇಲ್ಲ. ಪರವಾಗಿಲ್ಲ ಪ್ರೆಸಿಡೆಂಟ್ ಅಯ್ಯ. ಸರಿ ಅಮ್ಮ, ತಗೊಳ್ಳಿ ಹಣ ತಗೊಳ್ಳಿ. ಸರಿ ಅಂತ ಹೇಳಿ ವೆಣ್ಣಿಲ ಹಣವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟೋದ್ಲು. ಹೀಗೆ ಕೆಲಸ ಮಾಡ್ತಾ ಇರುವಾಗ ಒಬ್ಬ ಶ್ರೀಮಂತನ ಹುಡುಗ ವೆಣ್ಣಿಲನ ನೋಡಿ ಆಸೆ ಪಟ್ಟ. ವೆಣ್ಣಿಲ, ನಾನ್ ನಿನ್ನ ಮದ್ವೆ ಮಾಡ್ಕೋಬೇಕು ಅಂತ ಆಸೆ ಪಡ್ತಿದ್ದೀನಿ. ಯಾವ ಕಷ್ಟ ಬಾರದ ಹಾಗೆ ನೋಡ್ಕೋತೀನಿ. ಎಲ್ಲ ನಮ್ ತಂದೆ ಇಷ್ಟ ರೀ, ನಮ್ ತಂದೆ ಏನ್ ಹೇಳ್ತಾರೋ ಅದ್ನೇ ಕೇಳೋದು. ಹಾಗಾದ್ರೆ ನಾನ್ ನಿನ್ ಮನೆಗ್ ಬಂದು ಮಾತಾಡ್ತೀನಿ. ಪ್ರಸಾದ್ ಅವನ ತಂದೆ ತಾಯಿನ ಕರ್ಕೊಂಡೋಗಿ ವೆಣ್ಣಿಲನ ತಂದೆ ಜೊತೆ ಮಾತನಾಡಿದ. ಸರಿ ಅಂತ ಹೇಳಿ ಎಲ್ಲರೂ ಒಪ್ಪಿಕೊಂಡು ವೆಣ್ಣಿಲನ ಪ್ರಸಾದಿಗೆ ಕೊಟ್ಟು ಮದುವೆಯನ್ನು ಮಾಡಿಸಿದ್ರು. ಏನ್ರಿ, ನನ್ ಮನೆಯಲ್ಲಿ ನನ್ನ ತಂಗಿ ತಂದೆ ಮಾತ್ರ ಇದ್ದಾರೆ. ನಾನು ಆವಾಗವಾಗ ಹೋಗಿ ಅವ್ರನ್ನ ನೋಡ್ಕೊಂಡ್ ಬರ್ಬೋದಾ? ಸಣ್ಣ ವಯಸ್ಸಿನಿಂದ ಅವ್ರನ್ನ ಬಿಟ್ಟು ಎಲ್ಲೂ ಹೋಗ್ಲಿಲ್ಲ. ಖಂಡಿತ ಹೋಗಿ ಬಾ ವೆಣ್ಣಿಲಾ, ನಾನ್ ನಿನ್ನ ಮದ್ವೆ ಮಾಡ್ಕೊಂಡಿದ್ದು, ಆದ್ರೆ ನಿನ್ನ ತಂಗಿ ತಂದೆಯಿಂದ ದೂರ ಮಾಡಿಲ್ಲ. ಹೀಗೆ ವೆಣ್ಣಿಲ ಪದೇ ಪದೇ ಬಂದು, ತಗೋ ಹಾಸಿನಿ, ನಿನಗೋಸ್ಕರ ತಂದೆಗೋಸ್ಕರ ಬಟ್ಟೆ ಗಿಫ್ಟ್ ಎಲ್ಲನೂ ತಂದಿದ್ದೀನಿ. ಇವಾಗ ಮಾತ್ರ ಅಲ್ಲ, ನಿನಗೆ ಏನ್ ಬೇಕೋ ಅದನ್ನೆಲ್ಲ ನನ್ ಜೊತೆ ಕೇಳು. ಹೀಗೆ ತುಂಬಾ ಪೊಗರಿನಿಂದ ಹೇಳಿದ್ಲು. ಹಾಸಿನಿ ಮತ್ತು ಸುಬ್ಬಾರಾವ್ ತುಂಬಾ ಆಶ್ಚರ್ಯದಿಂದ ನೋಡಿ, ಏನಪ್ಪಾ ಹೀಗೆ ಮಾತಾಡೋದು ನಮ್ಮ ಅಕ್ಕನಾ? ನಮ್ಮ ಇಬ್ರಿಗೂ ಯಾವ ಕಷ್ಟ ಬರಬಾರ್ದು ಅಂತ ಮಾತಾಡ್ತಾ ಇದ್ದಾಳೆ, ಇದ್ರಲ್ಲಿ ಯಾವ ತಪ್ಪು ಇಲ್ಲಮ್ಮ. ಹಾಗೆ ಅಂತ ವೆಣ್ಣಿಲನ ಮನಸ್ಸಿಗೆ ಸಮಾಧಾನ ಆಗುವ ರೀತಿ ಮಾತಾಡಿದ್ರು ಸುಬ್ಬಾರಾವ್. ಅಪ್ಪ, ನನ್ನ ಹಾಸಿನಿಗೆ ಒಳ್ಳೆ ಸಂಬಂಧ ನೋಡಿದೀನಿ, ನಿಮ್ಮ ಅಳಿಯಂದ್ರು ಕೂಡ ನೋಡ್ತೀನಿ ಅಂತ ಹೇಳಿದ್ರು. ನೀವು ದುಡುಕಿ ತಂಗಿಗೆ ಯಾವನೋ ಒಬ್ಬನಿಗೆ ಮದ್ವೆ ಮಾಡಿಸಿ ಮಾತ್ರ ಬಿಡ್ಬೇಡಿ. ಹೀಗೆ ಸ್ವಲ್ಪ ದಿನಗಳ ನಂತರ ಸುಬ್ಬಾರಾವ್ ಅವರ ಸ್ನೇಹಿತನ ಮಗ ಬಂದು, ಅಂಕಲ್ ಚೆನ್ನಾಗಿದ್ದೀರಾ? ನಾನ್ ನಿಮ್ ಜೊತೆ ಒಂದು ವಿಷಯ ಮಾತಾಡ್ಬೇಕು ಅಂತ ಬಂದೆ. ಆ, ನಾನ್ ಚೆನ್ನಾಗಿದ್ದೀನಿ. ಏನಪ್ಪ, ಏನ್ ವಿಷಯ? ನಾನು ನಿಮ್ಮ ಹಾಸಿನಿನ ಇಷ್ಟಪಡ್ತಾ ಇದ್ದೀನಿ, ಮದ್ವೆ ಆಗ್ಬೇಕು ಅಂತ ಬಂದಿದ್ದೀನಿ.
ನಾನು ಹಾಸಿನಿ ಜೊತೆ ಮಾತಾಡಿ ನಿನಗೆ ಹೇಳಿ ಕಳಿಸ್ತೀನಿ. ಹಾಗೆ ಹೇಳಿ ಮನೆಗೆ ಬಂದ್ರು ಸುಬ್ಬಾರಾವ್. ಅಮ್ಮ ಹಾಸಿನಿ, ನನ್ನ ಗೆಳೆಯನ ಮಗ ನಿನ್ನ ಮದ್ವೆ ಆಗ್ಬೇಕು ಅಂತ ಆಸೆ ಪಡ್ತಾ ಇದ್ದಾನಮ್ಮ. ಮಗ ತುಂಬಾ ಒಳ್ಳೆಯವನು, ಅವನು ನಿನ್ನ ಇಷ್ಟಪಡ್ತಾ ಇದ್ದಾನೆ. ಅವನು ದೊಡ್ಡ ಶ್ರೀಮಂತನಲ್ಲ, ಸಾಧಾರಣವಾದ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿದ್ದಾನೆ. ನೀನು ಸರಿ ಅಂತ ಹೇಳಿದ್ರೆ ಅವನ ಜೊತೆ ನಿನ್ಗೆ ಮದ್ವೆ ಮಾಡಿಸ್ಬೇಕು ಅಂತ ಇದ್ದೀನಿ. ನಿಮ್ಮ ಜೊತೆ ಕೇಳಲಿಕ್ಕೆ ಮುಂಚೆ ನನ್ನ ಜೊತೆನೂ ಕೇಳಿದ್ರಪ್ಪ, ನನಗೂ ಅವರಂದ್ರೆ ಇಷ್ಟ. ನಿಮ್ ಜೊತೆ ಕೇಳಿ ಆಮೇಲೆ ಮದ್ವೆ ಆಗ್ತೀನಿ ಅಂತ ಹೇಳಿದ್ದೆ. ವೆಣ್ಣಿಲಾ ಪ್ರಸಾದ್ನ ಕರೆದು ಈ ವಿಷಯದ ಬಗ್ಗೆ ಮಾತಾಡ್ಬೇಕು. ಹೀಗೆ ಸುಬ್ಬಾರಾವ್ ವೆಣ್ಣಿಲನಿಗೆ ವಿಷಯವನ್ನು ಹೇಳಿ ಮನೆಗೆ ಕರೆಸಿದ್ರು. ಅಮ್ಮ ವೆಣ್ಣಿಲಾ, ನನ್ನ ಗೆಳೆಯನ ಮಗನ್ ಜೊತೆ ಹಾಸಿನಿಗೆ ಮದ್ವೆ ಮಾಡ್ಬೇಕು ಅಂತ ನೋಡ್ತಾ ಇದ್ದೀನಿ. ಅವನಿಗೆ ಕೊಟ್ಟು ಮದ್ವೆ ಮಾಡ್ತಾ ಇದ್ದೀರಾ? ಅವರು ತುಂಬಾ ಬಡವರಪ್ಪ, ತಿನ್ಲಿಕ್ಕೆ ಕೂಡ ಅವ್ರ ಮನೇಲಿ ಏನೂ ಇಲ್ಲ. ಹುಡುಗ ತುಂಬಾ ಒಳ್ಳೆಯವನಮ್ಮ, ಅವನಿಗೆ ಯಾವ ಕೆಟ್ಟ ಅಭ್ಯಾಸ ಕೂಡ ಇಲ್ಲ. ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ, ನಿನ್ ತಂಗಿ ಆ ಹುಡುಗನು ಒಬ್ರಿಗೊಬ್ರು ತುಂಬಾನೇ ಇಷ್ಟಪಡ್ತಿದ್ದಾರೆ. ಇಷ್ಟು ಒಂದು ಬಡವನಿಗೆ ತಂಗಿನ ಕೊಟ್ಟು ಮದ್ವೆ ಮಾಡೋದಾದ್ರೆ ಈ ಮನೆಗೆ ನಾನು ಬರಲ್ಲಪ್ಪ. ಇವಾಗ ಕೂಡ ನಿನ್ನ ಸ್ಥಾನವನ್ನು ತೋರಿಸ್ಲಿಕ್ಕೆ ಬರ್ತಾ ಇದೆಯೇ ಹೊರತು ನಮ್ನ ನೋಡ್ಲಿಕ್ಕೆ ನೀನು ಬರ್ತಾ ಇಲ್ಲಕ್ಕ. ಹಾಸಿನಿ ಹಾಗೆ ಹೇಳಿದಾಗ ವೆಣ್ಣಿಲ ಅಲ್ಲಿಂದ ಕೋಪದಿಂದ ಹೊರಟೋದ್ಲು. ನಿಲ್ಲಮ್ಮ ವೆಣ್ಣಿಲ, ನಿಲ್ಲು, ಕೋಪದಿಂದ ಹಾಗೆ ಹೋಗ್ಬೇಡಮ್ಮ. ಹೀಗೆ ಸುಬ್ಬಾರಾವ್ ಎಷ್ಟೇ ಕರೆದ್ರೂ ವೆಣ್ಣಿಲ ನಿಲ್ಲದೆ ಅಲ್ಲಿಂದ ಹೊರಟೋದ್ಲು. ಅಮ್ಮ ಹಾಸಿನಿ, ನೀವಿಬ್ರು ಹೀಗೆಲ್ಲ ಜಗಳ ಮಾಡಬಾರ್ದು, ಯಾವಾಗ್ಲೂ ನೀವಿಬ್ರು ಒಟ್ಟಿಗೆನೇ ಇರ್ಬೇಕು. ನೀನು ಕೂಡ ತುಂಬಾ ಕೋಪ ಪಡ್ತೀಯಮ್ಮ. ಸರಿಯಪ್ಪ, ನಾನು ಇವಾಗ್ಲೇ ಹೋಗಿ ಕ್ಷಮೆಯನ್ನು ಕೇಳಿ ಬರ್ತೀನಿ. ತಕ್ಷಣ ಹಾಸಿನಿ ಮಾರ್ಗ ಮಧ್ಯದಿಂದ ಹೋಗಿ ಅಕ್ಕನನ್ನು ನೋಡಿದ್ಲು. ಅಕ್ಕ, ನಾನೇನೋ ಕೋಪದಿಂದ ಮಾತಾಡ್ಬಿಟ್ಟೆ, ನನ್ನ ಕ್ಷಮಿಸು. ನಿನಗೆ ಏನ್ ಇಷ್ಟನೋ ಅದ್ನನ್ನೇ ಮಾಡು, ಇಂದಿನಿಂದ ನಿನಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಹಾಸಿನಿ ಅಲ್ಲಿಂದ ತಿರುಗಿ ಬಂದ್ಲು. ಸುಬ್ಬಾರಾವ್ ಹಾಸಿನಿಯನ್ನು ರಾಮುಗೆ ಕೊಟ್ಟು ಮದ್ವೆ ಮಾಡಿಸಿದ್ರು. ಹಾಸಿನಿ ಮತ್ತು ರಾಮು ಅವರ ಮನೆಯಲ್ಲಿ ಗೃಹ ಪ್ರವೇಶ ಮಾಡಿದ್ರು. ಆದರೆ ಹಾಸಿನಿಯವರ ಮನೆ ವೆಣ್ಣಿಲನ ಪಕ್ಕದ ಮನೆ ಹತ್ರನೇ ಇತ್ತು. ಹಾಸಿನಿ ಹೊಸ ಸೊಸೆಯಾದ ಕಾರಣ ಬೆಳಿಗ್ಗೆ ಎದ್ದು ಅಂಗಳದಲ್ಲಿ ರಂಗೋಲಿಯನ್ನ ಹಾಕಿದ್ಲು. ಏನ್ರಿ ಎದ್ದೇಳ್ರಿ, ಬೇಗ ಎದ್ದೇಳಿ, ಟೈಮ್ ಆಗ್ತಾ ಇದೆ, ಕೆಲ್ಸಕ್ಕೆ ಹೋಗ್ಬೇಕಲ್ವಾ, ಎದ್ದು ಟೀ ಕುಡೀರಿ. ಸರಿ ಹಾಸಿನಿ. ಬೆಳಿಗ್ಗೆ ವೆಣ್ಣಿಲ ನಿದ್ರೆಯಿಂದ ಎದ್ದು ಹಾಸಿನಿ ಮನೆ ಹತ್ರ ನೋಡಿದ್ಲು. ಹಾಸಿನಿ ಮನೆಯ ಅಂಗಳದಲ್ಲಿ ಸುಂದರವಾದ ರಂಗೋಲಿಯನ್ನು ಹಾಕಿದ್ಲು. ನೋಡಿವಳು, ನಾನ್ ಬೇಡ ಅಂತ ಹೇಳಿದ್ರು ಅವನ್ನ ಮದ್ವೆ ಮಾಡ್ಕೊಂಡು ನನ್ನ ಮನೆ ಪಕ್ಕದಲ್ಲೇ ಬಂದು ಇದ್ದಾಳೆ. ಇವಳಿಗೆ ಸುಂದರವಾದ ರಂಗೋಲಿ ಹಾಕ್ತಾಳ, ಇವಾಗ್ಲೇ ಆ ರಂಗೋಲಿನ ನಾಶ ಮಾಡ್ಬಿಡ್ತೀನಿ.
ಹಾಗೆ ಹೇಳಿ ರಂಗೋಲಿಯನ್ನು ನಾಶ ಮಾಡಿದ್ಲು. ಅಷ್ಟರಲ್ಲಿ ಹಾಸಿನಿ ಮನೆ ಅಂಗಳದಲ್ಲಿ ಬಂದು ನೋಡಿದ್ಲು. ಏನಕ್ಕ, ಹಾಕಿರುವ ರಂಗೋಲಿಯನ್ನು ನಾಶ ಮಾಡಿದೀಯಾ? ನಾನು ರಂಗೋಲಿನ ನಾಶ ಮಾಡಿದ್ ನೀನ್ ನೋಡ್ದಾ? ಯಾಕೆ ನನ್ ಮನೆ ಪಕ್ಕನೇ ಬಂದಿದೀಯಾ? ಬೇರೆಲ್ಲೂ ಮನೆ ಸಿಗ್ಲಿಲ್ವಾ? ಸರಿಯಕ್ಕ, ನಿನ್ ಜೊತೆ ನನಗೇನ್ ಜಗಳ, ನನಗೆ ಮನೆಯೊಳಗೆ ತುಂಬಾ ಕೆಲ್ಸ ಇದೆ. ಹಾಗೆ ಹೇಳಿ ಮನೆಯೊಳಗೆ ಹೋದ್ಲು ಹಾಸಿನಿ. ಸ್ವಲ್ಪ ಸಮಯದ ನಂತರ ಹಾಸಿನಿ ಮನೆಯವರೆಲ್ಲ ಕೆಲ್ಸಕ್ಕೆ ಹೋದವರು ಮನೆಗೆ ಬಂದು ತಲುಪಿದ್ರು. ಹಾಸಿನಿ, ಅಡಿಗೆ ಎಲ್ಲ ಮಾಡಿ ಆಯ್ತಾ? ಆ ರೀ, ಮಾಡಿ ಆಯ್ತು, ಬಡಿಸ್ಲಾ? ಸರಿ ಸರಿ ಹಾಕು, ಆದ್ರೆ ತುಂಬಾ ಚಳಿ ಆಗ್ತಿದೆ ಅಲ್ವಾ? ಏನ್ರಿ, ನನಗೆ ಒಂದು ಐಡಿಯಾ ಬಂತು. ಇದು ತುಂಬಾ ಚಳಿಕಾಲ ಅಲ್ವಾ, ಡಿಸೆಂಬರ್ ತಿಂಗ್ಳಲ್ವಾ, ನಾನು ಹೊರಗಡೆ ಬೆಂಕಿ ಹಾಕ್ತೀನಿ, ಸುತ್ತಲೂ ಕೂತ್ಕೊಂಡು ನಾವೆಲ್ಲರೂ ಒಟ್ಟಿಗೆ ಊಟ ಮಾಡೋಣ. ಸರಿ ಸರಿ, ನಾನೋಗಿ ಕೈಕಾಲ್ ಮುಖ ತೊಳ್ಕೊಂಬರ್ತೀನಿ, ಅಷ್ಟರಲ್ಲಿ ನೀನು ಬೆಂಕಿ ಹಾಕು. ಸರಿ ಅಂತ ಹೇಳಿ ಬೆಂಕಿಯನ್ನು ಹಾಕಿದ್ಲು ಹಾಸಿನಿ. ಹೀಗೆ ಎಲ್ಲರೂ ಕೂತು ಊಟ ಮಾಡ್ತಾ ಇದ್ರು. ಅದನ್ನು ನೋಡಿದ ವೆಣ್ಣಿಲನಿಗೆ ತುಂಬಾನೇ ಕೋಪ ಬಂತು. ಚಳಿಯಿಂದ ದೂರ ಆಗ್ಲಿಕ್ಕೆ ಹಾಸಿನಿ ಬೆಂಕಿ ಹಾಕಿದೀಯಾ? ಮನೆ ಒಳಗೆ ಹೊತ್ಕೊಂಡ್ ಮಲಗ್ಲಿಕ್ಕೆ ಕನಿಷ್ಠ ಒಂದು ಬೆಡ್ಶೀಟ್ ಕೂಡ ಇಲ್ವಾ? ಹಾಸಿನಿ, ಮನೆನ ಹುಷಾರಾಗಿ ನೋಡ್ಕೋ, ಹೊಡಿಯುವ ಗಾಳಿಗೆ ನಿನ್ ಮನೆ ಬಿದ್ದೋಗ್ಬೋದು. ಆ ಪರವಾಗಿಲ್ಲಕ್ಕ, ನನ್ ಮನೆಗೆ ಏನೂ ಆಗ್ಲಿಲ್ಲ, ನೀನ್ ನಿನ್ ಕೆಲ್ಸ ನೋಡು. ಇವಾಗ ಇನ್ನೂ ಚಳಿ ಜಾಸ್ತಿ ಆಗುತ್ತೆ, ಸ್ವಲ್ಪ ಹುಷಾರಾಗಿ ನೋಡ್ಕೋ ಹಾಸಿನಿ. ಹೇಳಿ ಉರಿಯುತ್ತಿರುವ ಬೆಂಕಿಗೆ ಬಕೆಟ್ ನೀರನ್ನು ತಂದು ಚೆಲ್ಲಿದ್ಲು. ಹೀಗೆ ನೀರೆಲ್ಲ ಅವರು ತಿನ್ನುವ ಊಟಕ್ಕೆ ಬಿದ್ದು ಊಟ ಎಲ್ಲ ವೇಸ್ಟ್ ಆಗೋಯ್ತು. ಹಾಸಿನಿಗೆ ಕೋಪ ಬಂದು, ಏನಕ್ಕ ಊಟ ಮಾಡ್ತಾ ಇರುವಾಗ ಹೀಗೇನೆ ಮಾಡದ, ನಿಂಗ್ ಬುದ್ಧಿ ಇಲ್ವಾ? ಯಾವಾಗಿಂದ ನೀನು ಇಷ್ಟು ನೀಚ ಬುದ್ಧಿಯನ್ನು ಕಲ್ತಿದೀಯಾ? ತಂಗಿ ಅಂತ ಕೂಡ ನೀನು ನೋಡೋದೇ ಇಲ್ಲ. ಇವಾಗ ನಿನ್ಗೆ ಇಷ್ಟ ಬಂದ ರೀತಿ ಬೆಂಕಿ ಹಾಕೋ ಹಾಸಿನಿ. ಹಾಸಿನಿ, ನೀನೇನು ಮಾತಾಡ್ಬೇಡ, ಇವರು ನಿನ್ನ ಅಕ್ಕ ತಾನೇ, ಅವ್ರಿಷ್ಟ ಬಂದಂಗೆ ಮಾತಾಡ್ಲಿ. ಇವಾಗ ಅವರು ಕೋಪದಲ್ಲಿದ್ದಾರೆ, ನೀನೇನು ಮಾತಾಡ್ಬೇಡ, ನೀನೋಗಿ ಆರಾಮವಾಗಿ ನಿದ್ರೆ ಮಾಡು. ಹಾಗೆ ಹೇಳಿದಾಗ ಹಾಸಿನಿ ಹೋಗಿ ನಿದ್ರೆ ಮಾಡಿದ್ಲು. ಹೀಗೆ ವೆಣ್ಣಿಲಾ ಕೂಡ ಅವಳ ರೂಮಿಗೆ ಹೋಗಿ ನಿದ್ರೆಯನ್ನು ಮಾಡಿದ್ಲು. ವೆಣ್ಣಿಲಾ, ನನಗೆ ಎಚ್ಚರ ಆಯಿತು, ನೀನೆದ್ದು ಸ್ವಲ್ಪ ಟೀ ಮಾಡಿ ಕೊಡ್ಬೋದಾ? ಸರಿ ರೀ, ಮಾಡ್ಕೊಂಬಂದು ಕೊಡ್ತೀನಿ. ಏನ್ರಿ, ತುಂಬ ಚಳಿ ಆಗ್ತಾ ಇದೆ ಅಲ್ವಾ? ಹಾಂ ಹೌದೌದು, ನಿನ್ ಜೊತೆ ಒಂದು ವಿಷಯ ಹೇಳಲಿಕ್ಕೆ ಮರ್ತೇ ಹೋಯ್ತು. ನಿನಗೋಸ್ಕರ ನಾನು ಸ್ವೆಟರ್ ತಂದಿದ್ದೀನಿ, ಹೋಗಿ ಹಾಕೋ. ನಾನೋಗಿ ಕಾರಿಡಾರಲ್ಲಿ ಕೂತ್ಕೋತೀನಿ, ನೀನೋಗಿ ಟೀ ಮಾಡ್ಕೊಂಬಾ. ವೆಣ್ಣಿಲಾ ಹೊಸ ಸ್ವೆಟರನ್ನು ಹಾಕಿಕೊಂಡು ಟೀಯನ್ನು ತೆಗೆದುಕೊಂಡು ಬಂದು ಗಂಡನಿಗೆ ಕೊಟ್ಲು. ತಗೊಳ್ರಿ, ಟೀ ಕುಡೀರಿ. ಮರುದಿನ ಬೆಳಿಗ್ಗೆ ಹಾಸಿನಿ ನಿನ್ನೆ ಉಳಿದಂತಹ ಕೆಲಸವನ್ನು ಮಾಡ್ತಾ ಇದ್ಲು. ಅದನ್ನು ಮಾಡಿಯಿಂದ ನೋಡಿದ ವೆಣ್ಣಿಲಾ, ಇಲ್ಲಿ ನೋಡ್ದ, ನನಗೋಸ್ಕರ ನನ್ ಗಂಡ ಹೊಸ ಸ್ವೆಟರ್ನ ತಂದಿದ್ದಾರೆ, ಇಂಥದ್ನ ನೀನ್ ನಿನ್ ಲೈಫಲ್ಲಿ ನೋಡಿರಲ್ಲ. ನಿನ್ನೆ ಕೆಲ್ಸ ಎಲ್ಲ ಇವಾಗ ಮಾಡ್ತಿದ್ಯಾ ಹಾಸಿನಿ? ಯಾಕೆ ಸ್ನಾನ ಮಾಡಿಲ್ವಾ? ಸರಿ ಸರಿ, ಇರು ಇರು, ನಾನ್ ಮಾಡಿಸ್ತೀನಿ.
ಹಾಗೆ ಹೇಳಿ ಒಂದು ಬಕೆಟ್ ನೀರನ್ನು ತೆಗೆದು ಹಾಸಿನಿಗೆ ಎರಚಿದ್ಲು. ಇವಾಗ ಚೆನ್ನಾಗಿ ಸ್ನಾನ ಆಯ್ತಲ್ವಾ ಹಾಸಿನಿ? ತಕ್ಷಣ ರಾಮು ಬಂದು ಹಾಸಿನಿಯ ಕೈಯನ್ನು ಹಿಡಿದುಕೊಂಡು ಮನೆಯೊಳಗೆ ಕರ್ಕೊಂಡೋದ. ಹೀಗೆ ಏನೆಲ್ಲ ಹೇಳಿ ವೆಣ್ಣಿಲ ಹಾಸಿನಿಗೆ ಕಷ್ಟವನ್ನು ಕೊಡ್ತಾನೇ ಇದ್ಲು. ಸ್ವಲ್ಪ ದಿನ ಕಳೆದ ನಂತರ ವೆಣ್ಣಿಲ ಒಂದು ಸಣ್ಣ ಫಂಕ್ಷನ್ ಅನ್ನು ಏರ್ಪಾಡು ಮಾಡಿದ್ಲು. ಫಂಕ್ಷನ್ನಲ್ಲಿ ವೆಣ್ಣಿಲ ಅಡಿಗೆ ಮಾಡಿದ್ರೆ ಬಂದವರೆಲ್ಲ ವೆಣ್ಣಿಲನ ಮಾತಾಡುವಾಗ ಅಡುಗೆಗೆಲ್ಲ ತೊಂದರೆ ಆಗುತ್ತೆ ಅಂತ ಒಬ್ಬ ಕೆಲಸದವ್ರನ್ನ ನೇಮಿಸಿದ್ಲು. ಆದ್ರೆ ಯಾವ ಅಡಿಗೆ ಕೂಡ ಚೆನ್ನಾಗಿರ್ಲಿಲ್ಲ. ಬಂದವರೆಲ್ಲ ಪ್ಲೇಟ್ನ ಹಾಗೆ ಇಟ್ಬಿಟ್ಟು ಆ ಕಡೆ ಈ ಕಡೆ ಸುತ್ತಾಡ್ತಿದ್ರು. ಕೆಲವರಿಗೆ ಫುಡ್ ಪಾಯ್ಸನ್ ಕೂಡ ಆಯಿತು. ಅಲ್ಲಿ ಬಂದವರೆಲ್ಲ ಹಾಸಿನಿಯನ್ನು ಬೈತಾನೇ ಇದ್ರು. ಅಯ್ಯೋ, ಈ ಕಷ್ಟದಿಂದ ಹೊರಗೆ ಬರ್ಬೇಕಂದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಹೀಗೇನೆ ಬಿಟ್ಬಿಟ್ರೆ ತುಂಬಾ ಜನ ದುಃಖ ಪಡ್ತಾರೆ. ಹಾಗೆ ಹೇಳಿ ತುಂಬಾನೇ ದುಃಖ ಪಡ್ತಿದ್ಲು. ಇದನ್ನೆಲ್ಲ ನೋಡಿದ ಹಾಸಿನಿ ಒಂದು ಔಷಧಿಯನ್ನು ರೆಡಿ ಮಾಡಿ ತಂದು ಕೊಟ್ಲು. ಅಕ್ಕ, ಈ ಔಷಧಿ ಎಲ್ಲ ಎಲ್ರಿಗೂ ಕೊಡು, ಸ್ವಲ್ಪ ಹೊತ್ತಲ್ಲೇ ಸರಿಯಾಗ್ಬಿಡುತ್ತೆ. ಪ್ರತಿಯೊಬ್ಬರಿಗೂ ಮದ್ದನ್ನು ಹಾಕಿದ್ಲು ವೆಣ್ಣಿಲ. ಯಾರಿಗೆಲ್ಲ ಗುಣ ಆಯ್ತೋ ಅವರೆಲ್ಲ ಅವರವರ ಮನೆಗೆ ಹೋದ್ರು. ವೆಣ್ಣಿಲ ಅಳುತ್ತಾ ಹಾಸಿನಿಯ ಬಳಿ ಬಂದ್ಲು. ಹಾಸಿನಿ, ನಾನ್ ನಿನ್ಗೆ ತುಂಬಾನೇ ಕಷ್ಟ ಕೊಟ್ಬಿಟ್ಟೆ. ಆದ್ರೆ ನೀನ್ ಮಾತ್ರ ಏನು ಮನ್ಸಲ್ಲಿ ಇಟ್ಕೊಳ್ಳದೆ ನನ್ ಜೊತೆ ಚೆನ್ನಾಗಿ ಮಾತಾಡ್ತಾ ಇದ್ದೆ. ನನ್ನನ್ನು ಕ್ಷಮಿಸು ಹಾಸಿನಿ. ಅಯ್ಯೋ ಅಕ್ಕ, ನಮ್ಮೊಳಗೆ ಯಾಕಕ್ಕ ಈ ಕ್ಷಮೆ ಎಲ್ಲ? ನಾವಿಬ್ರು ಸಂತೋಷದಿಂದ ಒಟ್ಟಿಗೆ ಜೀವನ ಮಾಡೋಣ. ಸಂತೋಷಂ ಅಪಾರ್ಟ್ಮೆಂಟಲ್ಲಿ ಎರಡನೇ ಮಾಡಿಯಲ್ಲಿರುವ ಅಂಜಲಿ ವರುಣ್ ಎನ್ನುವ ನವದಂಪತಿಗಳು ಯಾವ ತೊಂದರೆನೂ ಇಲ್ಲದೆ ಸಂತೋಷವಾಗಿ ಜೀವನ ಮಾಡಿಕೊಂಡು ಸಾಫ್ಟ್ವೇರ್ ಕಂಪನಿಯಲ್ಲಿ ಪಕ್ಕಪಕ್ಕನೆ ಕೂತ್ಕೊಂಡು ಸಂತೋಷವಾಗಿ ಮಾತಾಡ್ಕೊಂಡು ಕೆಲಸ ಮಾಡ್ತಿದ್ರು. ಅಂಜಲಿ ವರುಣ್ನ ಜೋಡಿ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರುವ ಜೋಡಿ. ಅಂಜಲಿ ವರುಣ್ ಮೊದಲು ಪ್ರೀತಿ ಮಾಡಿ ಮನೆಯಲ್ಲಿರುವವರನ್ನು ಒಪ್ಪಿಸಿ ಮದ್ವೆ ಮಾಡ್ಕೊಂಡ್ರು. ಒಂದು ದಿನ ಅವರು ಕಾರಲ್ಲಿ ಹೋಗ್ತಾ, ಅಂಜಲಿ, ಸೀತಾಫಲಕ್ಕೋಸ್ಕರ ನಿನ್ನ ತಂಗಿ ಇರುವ ಹಳ್ಳಿಗೆ ನಾವು ಹೋಗ್ಬೇಕಾ? ಹೌದು ವರುಣ್, ನಾವು ಹೋಗೋದು ತುಂಬಾ ಮುಖ್ಯನೇ. ನಿಮ್ಗೆ ಗೊತ್ತಲ್ವಾ, ಸಿಟಿಯಲ್ಲಿ ಸಿಗುವ ಸೀತಾಫಲಕ್ಕಿಂತ ಹಳ್ಳಿಯಲ್ಲಿ ಸಿಗುವ ಸೀತಾಫಲ ಫ್ರೆಶ್ ಆಗಿರುತ್ತೆ. ನನ್ನ ತಂಗಿ ವೈಶಾಲಿ, ಅವಳ ಗಂಡ ಚಂದ್ರ ನಮಗೋಸ್ಕರ ಸೀತಾಫಲವನ್ನು ಮರದಿಂದ ಕುಯ್ದಿಟ್ಟಿರ್ತಾರೆ. ಗೊತ್ತು ಅಂಜಲಿ, ಲಾಸ್ಟ್ ವೀಕ್ ಹೋಗಿದ್ದೆ ಅಲ್ವಾ, ಮತ್ತೆ ಪುನಃ ಈ ವೀಕ್ ಹೋಗ್ಬೇಕಾ? ನಾವು ಎವ್ರಿ ವೀಕ್ ಹೋಗ್ತಾ ಇದ್ರೆ ಅವ್ರ ಮುಂದೆ ನಾವು ತುಂಬಾ ಚೀಪ್ ಆಗ್ತೀವಿ ಅಂಜಲಿ. ಇಲ್ಲ ವರುಣ್, ನನ್ ತಂಗಿ ಅವಳ ಗಂಡ ಹಾಗೆ ಎಲ್ಲ ಯೋಚನೆ ಮಾಡೋದಿಲ್ಲ. ನಾವು ಹೋದಾಗ ಎಲ್ಲ ಅವ್ರ ಮುಖದಲ್ಲಿ ಎಷ್ಟು ಸಂತೋಷ ಕಾಣುತ್ತೆ ಅಂತ ನೀವು ನೋಡ್ತೀರಲ್ವಾ? ಹೌದು ಅಂಜಲಿ, ನಾವು ಹೋದಾಗ ಎಲ್ಲ ವೈಶಾಲಿ ಚಂದ್ರಂ ತುಂಬಾನೇ ಸಂತೋಷ ಪಡ್ತಾರೆ. ನಾವು ಹೋದಾಗೆಲ್ಲ ತಮ್ಮನಾದ ಚಂದ್ರಂ ಮೀನ್ನ ತಗೊಂಬರ್ತಾರೆ. ನಿನ್ನ ತಂಗಿ ನಮಗೋಸ್ಕರ ಅಡಿಗೆ ಮಾಡಿ ಕೊಡ್ತಾಳೆ. ನಾವು ತಿಂದು ಸಂತೋಷವಾಗಿ ನಿದ್ರೆ ಮಾಡ್ತೀವಿ. ಹೀಗೆ ಕಾರನ್ನು ಹಳ್ಳಿಯಲ್ಲಿರುವ ವೈಶಾಲಿ ಮನೆ ಮುಂದೆ ನಿಲ್ಸಿದ್ರು. ಅಂಜಲಿ, ವೈಶಾಲಿ ಮನೆಗೆ ಬಂದೋ. ವರುಣ್, ಅಷ್ಟ್ ಬೇಗ ನನ್ ತಂಗಿ ಮನೆ ಬಂದ್ಬಿಡ್ತಾ? ಬಂದೋ ಅಂಜಲಿ, ಬಾ. ಹಾಗೆ ಹೇಳಿ ಅವರಿಬ್ಬರು ಇಳಿದು ವೈಶಾಲಿ ಮನೆಗೆ ಬಂದ್ರು.
ವೈಶಾಲಿ ಚಂದ್ರಂ ಅವರಿಬ್ಬರನ್ನು ನೋಡಿ ತುಂಬಾನೇ ಸಂತೋಷಪಟ್ರು. ಅವರಿಬ್ಬರನ್ನು ಕುರ್ಚಿ ಮೇಲೆ ಕೂರ್ಸಿ ಎಲ್ಲರೂ ಸೇರಿ ಸಂತೋಷವಾಗಿ ಮಾತಾಡ್ತಿದ್ರು. ವೈಶಾಲಿ, ಯಾಕೆ ಲೇಟ್ ಮಾಡ್ತಾ ಇದ್ದೀಯಾ? ಇವತ್ ಬೆಳಿಗ್ಗೆ ಕುಯ್ದ ಆ ಸೀತಾಫಲವನ್ನು ಬೇಗ ತಂದ್ಕೊಡು. ಅದು ಎಲ್ಲಿದೆ ಅಂತ ಅಂಜಲಿಯವರು ಹುಡ್ಕಾಡ್ತಾ ಇದ್ದಾರೆ. ನಾವು ಇಲ್ಲಿಗೆ ಬಂದಿರೋದು ಅದಕ್ಕೋಸ್ಕರ ತಾನೇ. ಆ ಬಾವಾ, ಇವಾಗ್ಲೇ ತರ್ತೀನಿ. ಹಾಗೆ ಹೇಳಿ ವೈಶಾಲಿ ಹೊರಗೆ ಬಂದ್ಲು. ಚಂದ್ರಂ ಮತ್ತು ವರುಣ್ ಮಾತಾಡ್ತಾ ಇರುವಾಗ ವೈಶಾಲಿ ಹೊರಗಡೆ ಹೋಗಿ ತಾಜಾ ತಾಜಾವಾದ ಸೀತಾಫಲವನ್ನು ತಂದು ಅಂಜಲಿಗೆ ಕೊಟ್ಲು. ಅಂಜಲಿ ಅದನ್ನು ಸಂತೋಷವಾಗಿ ನೋಡಿ ಸಮಯವನ್ನು ವ್ಯರ್ಥ ಮಾಡದೆ ತಿನ್ನಲು ಆರಂಭಿಸಿದ್ಲು. ಬಾವಾ, ಮೀನಿನ್ ಸಾರು ಬಿಸಿ ಬಿಸಿಯಾಗಿದೆ, ಇವಾಗ ತಿಂತೀರಾ ಆಮೇಲೆ ತಿಂತೀರಾ? ಬೇಕಂದ್ರೆ ಇವಾಗ ಹಾಕ್ಕೊಡ್ತೀನಿ, ಇಲ್ಲದಿದ್ರೆ ಆಮೇಲೆ ಬೇಕಂದ್ರೆ ಆಮೇಲೆ ಊಟ ಮಾಡಿ. ನಾನು ಹೊಲದತ್ರ ಹೋಗ್ಬರ್ತೀನಿ, ಬೇಕಂದ್ರೆ ಅಕ್ಕನ್ ಜೊತೆ ಹಾಕಿಸ್ಕೊಂಡು ಊಟ ಮಾಡಿ. ಸರಿ ವೈಶಾಲಿ, ನೀನು ಹೊರಡು, ನಾನು ಅಣ್ಣ ಆಮೇಲೆ ತಿಂತೀವಿ. ನಾನು ಕಳ್ಳು ತಂದಿದ್ದೀನಲ್ವಾ, ಅದ್ನ ಕುಡ್ಕೊಂಡು ಆಮೇಲೆ ನಾವಿಬ್ರು ತಿಂತೀವಿ. ಸರಿ ರೀ. ಹಾಗೆ ಹೇಳಿ ವೈಶಾಲಿ ಹೊರಟೋದ್ಲು. ಅಂಜಲಿ ಸೀತಾಫಲನ ತಿಂತಾ ಇದ್ಲು. ಚಂದ್ರ ಮತ್ತು ವರುಣ್ ಮಾತಾಡ್ಕೊಂಡೇ ಕಳ್ ಕುಡಿತಾ ಇದ್ರು. ಅಂಜಲಿ ಸೀತಾಫಲವನ್ನು ತಿಂದು, ಸೀತಾಫಲ ತಿಂದಿದ್ದು ಸಾಕು, ಇವಾಗ ಹೋಗಿ ಸೂಪರ್ ಆಗಿರುವ ಮೀನ್ಸಾರಲ್ಲಿ ಊಟ ಮಾಡ್ತೀನಿ. ಹಾಗೆ ಹೇಳಿ ಚಂದ್ರ ಮತ್ತು ವರುಣ್ನ ನೋಡಿ, ವರುಣ್, ನನಗೆ ತುಂಬಾ ಹಸಿವಾಗ್ತಾ ಇದೆ, ಮೀನ್ಸಾರಲ್ಲಿ ನಾನು ಊಟ ಮಾಡ್ತೀನಿ, ನಿಮ್ಮಿಬ್ರಿಗೂ ಇವಾಗ ಹಾಕ್ಲಾ ಅಥವಾ ಆಮೇಲೆ ಊಟ ಮಾಡ್ತೀರಾ? ಹಾಕು ಅಂಜಲಿ. ಹಾಗೆ ಹೇಳಿದಾಗ ಅಂಜಲಿ ಅವರಿಗೂ ಕೂಡ ಮೀನ್ಸಾರಲ್ಲಿ ಊಟ ಕೊಟ್ಟು ಅವಳು ಕೂಡ ಹಾಕ್ಕೊಂಡು ಊಟ ಮಾಡ್ತಿದ್ಲು. ಹೊಲಕ್ಕೆ ಹೋದ ವೈಶಾಲಿ ಹೊಲದಿಂದ ಹುಲ್ಲುಗಳನ್ನು ತೆಗೆದುಕೊಂಡು ಮನೆಗೆ ಬರ್ತಾ ಇದ್ಲು. ಮನೆ ಹತ್ರ ಚಂದ್ರಂ, ವರುಣ್ ಮತ್ತು ಅಂಜಲಿ ಊಟ ಮಾಡಿ ಮಾತಾಡ್ತಾ ಇರುವಾಗ ವೈಶಾಲಿ ಹುಲ್ಲನ್ನು ತೆಗೆದುಕೊಂಡು ಮನೆಗೆ ಬಂದ್ಲು. ತಂಗಿ, ನಾವಿನ್ನು ಹೊರಡ್ತೀವಿ. ಸರಿ ಅಕ್ಕ, ಹುಷಾರಾಗಿ ಹೋಗಿ. ಹಾಗೆ ಹೇಳಿದ ತಕ್ಷಣ ಅಂಜಲಿ ಮತ್ತು ವರುಣ್ ಸಿಟಿಗೆ ಹೊರಟೋದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ಬಾಲ್ಕನಿಯಲ್ಲಿ ನಿಂತ್ಕೊಂಡು ಹೊರಗೆ ರೋಡನ್ನು ನೋಡ್ತಾ ಇದ್ದಾಗ ಅಂಜಲಿಗೆ ಇಷ್ಟವಾದ ಐಸ್ ಕ್ರೀಮ್ನ ವರುಣ್ ತಗೊಂಬಂದ. ಅಂಜಲಿ, ಈ ಐಸ್ ಕ್ರೀಮ್ನ ತಿನ್ನು. ಓ, ನನಗೆ ಇಷ್ಟವಾದ ಐಸ್ ಕ್ರೀಮ್ನ ನೀವು ಇನ್ನೂ ಮರ್ತಿಲ್ವಾ? ನಿನಗೆ ಇಷ್ಟವಾದ ವಸ್ತುಗಳನ್ನ ನಾನ್ ಮರೆತ್ರೆ ನಿನ್ನನ್ನೇ ಮರೆತ ಹಾಗೆ. ಅದಕ್ಕೇನೆ ನಾನ್ ಯಾವತ್ತೂ ನಿನಗೆ ಇಷ್ಟವಾದ ವಸ್ತುಗಳನ್ನ ಮರೆಯೋದೇ ಇಲ್ಲ. ಪ್ರೀತಿ ಮಾಡಿ ಮದ್ವೆ ಮಾಡ್ಕೊಂಡ ಗಂಡ ಅಂದ್ರೆ ನಿಮ್ಮ ತರನೇ ಇರ್ಬೇಕು. Thank you Anjali. ಸರಿ ಹೇಳು, ಈ ವೀಕೆಂಡಲ್ಲಿ ನಿನ್ನ ಬರ್ಡೇ ಬರ್ತಾ ಇದೆ, ಹೇಗೆ ಸೆಲೆಬ್ರೇಷನ್ ಮಾಡಿದ್ರೆ ನೀನ್ ಸಂತೋಷ ಪಡ್ತೀಯಾ? ಅತ್ತೆಯವರ ಮನೆಗೆ ಹೋಗೋಣ ರೀ. ಅಯ್ಯೋ ಅಂಜಲಿ, ಮಂತ್ಲಿ ಟೂ ವೀಕ್ಸ್ ಅಮ್ಮ ಅವ್ರ ಜೊತೆ ತಾನೇ ಇರ್ತೀವಿ. ಪ್ಲೀಸ್ ಈ ಸಲ ಬೇರೆಲ್ಲಾದ್ರೂ ಹೋಗೋಣ. ಊರಲ್ಲಿರುವ ತಂಗಿ ಹತ್ರ ಹೋಗೋಣ.
ಈ ಸಲ ನಾವು ಹೋಗೋದ್ ಬೇಡ, ಅವ್ರನ್ನ ಇಲ್ಲಿಗ್ ಬರಕ್ ಹೇಳ್ತೀನಿ. ಏನ್ ಹೇಳ್ತೀಯಾ? ಆ ಹಾಗೇನೇ ಮಾಡೋಣ, ಇದು ತುಂಬಾ ಚೆನ್ನಾಗಿದೆ. ಎಲ್ರ ಮುಂದೆ ನನ್ನ ಬರ್ಡೇ ಸೆಲೆಬ್ರೇಷನ್ ನನ್ನಿಂದ ಮರೆಯಕ್ಕೆ ಆಗಲ್ಲ. ನಾವೇ ಯಾವಾಗ್ಲೂ ಎಲ್ರತ್ರ ಹೋಗ್ತೀವಿ, ಯಾರೂ ಇಲ್ಲಿಗೆ ಬರದೇ ಇಲ್ಲ. ಎಲ್ರಿಗೂ ಹೇಳ್ರಿ, ಅವರೆಲ್ಲ ಇಲ್ಲೇ ಬರ್ಲಿ, ಸೆಲೆಬ್ರೇಷನ್ ಮಾಡೋಣ. ನಾನ್ ಕೂಡ ಅದನ್ನೇ ಆಲೋಚನೆ ಮಾಡ್ದೆ ಅಂಜಲಿ. ಇನ್ನು ಯಾಕೆ ತಡ ಮಾಡೋದು ವರುಣ್? ಫೋನ್ನ ತಗೊಂಬಂದು ಎಲ್ರಿಗೂ ಫೋನ್ ಮಾಡಿ. ಆ ಕಡೆ ನಿಮ್ಮ ಅತ್ತೆಯವ್ರನ್ನ ಕರಿಬೇಕು, ಈ ಕಡೆ ನಮ್ಮ ಅತ್ತೆಯವ್ರನ್ನ ಕೂಡ ಕರಿಬೇಕು. ಇಬ್ಬರಲ್ಲಿ ಯಾರ್ ಬರದಿದ್ರೂ ಕೂಡ ನನ್ ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋದಿಲ್ಲ. ಆಮೇಲೆ ನಾನು ಹೇಳ್ಲಿಲ್ಲ ಅಂತ ಮಾತ್ರ ಹೇಳ್ಬಾರ್ದು. ಖಂಡಿತವಾಗಿ ಎಲ್ಲರೂ ಬರ್ತಾರೆ. ಹೀಗೆ ಇಬ್ಬರು ಸಂತೋಷವಾಗಿ ಮಾತಾಡ್ತಾ ಇದ್ರು. ಅಂಜಲಿ ಬರ್ಡೇಗೆ ವೈಶಾಲಿ ಚಂದ್ರಂ ಎರಡು ದಿನ ಮುಂಚಿತವಾಗಿಯೇ ಬಂದ್ರು. ಅದು ಅವರು ಸಿಟಿಗೆ ಮೊದಲನೇ ಸಲ ಬರೋದು. ಹೊಸದಾಗಿರೋ ಸೋಫಾ, ಡೈನಿಂಗ್ ಟೇಬಲ್, ದೊಡ್ಡ ಟಿವಿ, ವಾಷಿಂಗ್ ಮಿಷಿನ್ನ ಅದು ಮೊದಲನೇ ಸಲ ಅವ್ರು ನೋಡ್ತಾ ಇರೋದು. ಸೋಫಾದಲ್ಲಿ ಕೂತಿರುವ ವೈಶಾಲಿಗೆ ಅದು ತುಂಬಾ ಮೃದುವಾಗಿತ್ತು. ತಂಗಿ, ಲಂಚ್ ಮಾಡೋಣ ಬಾ. ಹೀಗೆ ಅಂಜಲಿ, ವರುಣ್ ಮತ್ತು ಚಂದ್ರಂ, ವೈಶಾಲಿ ನಾಲ್ಕು ಜನ ಕೂಡ ಡೈನಿಂಗ್ ಟೇಬಲಲ್ಲಿ ಕೂತ್ಕೊಂಡ್ರು. ಅಂಜಲಿ ವರುಣ್ ಸ್ಪೂನಲ್ಲಿ ತಿಂತಾ ಇದ್ರು. ಹಾಗೆ ತಿನ್ನೋದು ಚಂದ್ರಂ ವೈಶಾಲಿಗೆ ಗೊತ್ತಿರ್ಲಿಲ್ಲ. ಕಷ್ಟಪಟ್ಟು ತಿಂತಿದ್ರು. ತಮ್ಮ, ನಿಮ್ಗೆ ಸ್ಪೂನಲ್ಲಿ ತಿನ್ನಕ್ಕೆ ಆಗೋದಿಲ್ಲ ಅಂದ್ರೆ ಕೈಯಲ್ಲಿ ಊಟ ಮಾಡಿ, ಹೊಟ್ಟೆ ತುಂಬಾ ಊಟ ಮಾಡಿ, ನಾಚಿಕೆ ಪಟ್ಕೋಬೇಡಿ, ಚೆನ್ನಾಗಿ ಊಟ ಮಾಡಿ. ಹಾಗೆ ಹೇಳಿದ ತಕ್ಷಣ ವೈಶಾಲಿ ಚಂದ್ರಂ ಇಷ್ಟಪಟ್ಟು ಕೈಯಲ್ಲಿ ಊಟ ಮಾಡಿದ್ರು. ಹೀಗೆ ನಾಲ್ಕು ಜನ ಸಂತೋಷವಾಗಿ ನಗ್ತಾ ಊಟ ಮಾಡಿದ್ರು. ಆ ನಂತರ ಅಕ್ಕ ತಂಗಿ ಇಬ್ರು ಬೆಡ್ರೂಮಲ್ಲಿ ಕೂತು ಮಾತಾಡ್ತಿದ್ರು. ಚಂದ್ರಂ ಮತ್ತು ವರುಣ್ ಹೊರಗಡೆ ಬಾಲ್ಕನಿಯಲ್ಲಿ ಮಕ್ಕಳ ಬಗ್ಗೆ ಮಾತಾಡ್ತಾ ಇದ್ರು. ಚಂದ್ರಂ ಕಷ್ಟಪಡುವುದನ್ನು ನೋಡಿ, ಏನ್ ಚಂದ್ರ, ಯಾಕೆ ಕಷ್ಟಪಡ್ತಾ ಇದ್ದೀಯಾ? ಏನಾಯ್ತು? ನನ್ನಿಂದ ಹೇಳಕ್ಕಾಗೋದಿಲ್ಲ ಅಣ್ಣ, ತೋರಿಸ್ತೀನಿ, ಬಾತ್ರೂಮ್ ಕಡೆ ಬನ್ನಿ. ಹೀಗೆ ವರುಣ್ನ ಕರ್ಕೊಂಡು ಚಂದ್ರಂ ಬಾತ್ರೂಮಿಗೆ ಬಂದ. ಒಂದು ಮಗ್ಗಲ್ಲಿ ನೀರನ್ನು ತೆಗೆದುಕೊಂಡು ಗೊಂದಲದಿಂದ, ಅಣ್ಣ, ನಾನು ಹೋಗ್ಬೇಕು, ಆದ್ರೆ ಇಲ್ಲೋಗಕ್ಕೆ ಆಗೋದಿಲ್ಲ ಅಲ್ವಾ? ಅದೇ ತಮ್ಮ. ಹಾಗೆ ಹೇಳಿ ವೆಸ್ಟರ್ನ್ ಬಾತ್ರೂಮನ್ನು ತೋರಿಸಿ ಹೊರಗಡೆ ಬಂದ. ಹೀಗೆ ಎಲ್ಲರೂ ಸಂತೋಷದಿಂದ ನಿದ್ರೆ ಮಾಡಿದ್ರು. ಬೆಳಿಗ್ಗಿನ ಜಾವ ಐದು ಗಂಟೆಗೆ ಅಲ್ರಾಮ್ ಹೊಡಿತಾ ಇದ್ದಾಗ ಅಂಜಲಿ ವರುಣ್ ಎದ್ದು ಬೇಗ ಬೇಗ ರೆಡಿಯಾಗಿ ಆರು ಗಂಟೆಗೆ ಆಫೀಸಿಗೆ ಹೋದ್ರು. ಅವರು ಮಲಗಿದ್ದ ಬೆಡ್ ತುಂಬಾ ಮೃದುವಾಗಿದ್ದ ಕಾರಣ ಚಂದ್ರ ಮತ್ತು ವೈಶಾಲಿ ಎಂಟು ಗಂಟೆ ತನಕ ನಿದ್ರೆ ಮಾಡಿದ್ರು. ಎದ್ದು ನೋಡಿದಾಗ ಅಂಜಲಿ ವರುಣ್ ಇರಲಿಲ್ಲ. ಕೆಲ್ಸಕ್ಕೆ ಹೋಗಿರ್ತಾರೆ ಅಂತ ತಿಳ್ಕೊಂಡು, ಅಯ್ಯೋ, ಶಿಂಕಲ್ಲಿ ಪಾತ್ರೆ ಹಾಗೇನೇ ಇದೆ. ಹೀಗೆ ಟ್ಯಾಪ್ನ ಆನ್ ಮಾಡಿದ್ಲು, ನೀರು ಬರಲಿಲ್ಲ. ಅಯ್ಯೋ, ನೀರ್ ಕೂಡ ಬರ್ತಾ ಇಲ್ಲ. ಹೀಗೆ ವೈಶಾಲಿ ಬಾತ್ರೂಮಿಗೆ ಹೋಗಿ ಟ್ಯಾಪ್ ಆನ್ ಮಾಡಿದಾಗ ಅಲ್ಲಿ ನೀರ್ ಬರ್ತಿತ್ತು. ಆ, ಇಲ್ಲಿ ನೀರ್ ಬರ್ತಾ ಇದೆ, ಪಾತ್ರೆನ ತಂದು ಇಲ್ಲೇ ತೊಳಿತೀನಿ. ಹೀಗೆ ಅಡುಗೆ ಮನೆಗೆ ಹೋಗಿ ಪಾತ್ರೆನ ತಂದು ಬಾತ್ರೂಮಲ್ಲಿ ಇಟ್ಟು ಪಾತ್ರೆ ತೊಳೆಯುತ್ತಾ ಸ್ವಲ್ಪ ಚಂದ್ರಮ್ಗೂ ಕೊಟ್ಲು. ಬಾತ್ರೂಮಲ್ಲಿ ಸ್ಟೂಲ್ ಹಾಕೊಂಡು ಅದ್ರೊಳಗೆ ಪಾತ್ರೆ ತೊಳಿತಾ ಇದ್ಲು. ಆದ್ರೆ ಆ ಶಿಂಕಲ್ಲಿ ನೀರ್ ಮಾತ್ರ ಹೊರಗಡೆ ಹೋಗಿಲ್ಲ. ಅದನ್ನು ನೋಡಿ ಚಂದ್ರ ಮತ್ತು ವೈಶಾಲಿ ಗೊಂದಲದಿಂದ, ವೈಶಾಲಿ, ಇದು ಪಾತ್ರೆ ತೊಳೆಯಕ್ಕೆ ಅಲ್ಲ ಅನ್ಸುತ್ತೆ.
ಇಲ್ಲ ರೀ, ಅಡುಗೆ ಮನೇಲಿ ಇದೇ ರೀತಿ ತಾನೇ ಚಿಕ್ಕದಾಗಿದೆ. ಇಲ್ಲಿ ನೋಡಿ ದೊಡ್ಡದಾಗಿದೆ. ಇಲ್ಲಿ ಪಾತ್ರೆ ತೊಳಿತಾರೆ, ಬಟ್ಟೆ ಒಗಿತಾರೆ ಅನ್ಸುತ್ತೆ. ಸರಿ, ಪಾತ್ರೆ ಎಲ್ಲ ತೊಳೆದಾಯ್ತಲ್ವಾ, ನೀವು ಹೋಗಿ ಬಟ್ಟೆನ ತಗೊಂಬನ್ನಿ, ಒಗೆಯೋಣ. ಹಾಗೆ ಹೇಳಿದಾಗ ಚಂದ್ರಮ್ ಹೋಗಿ ಬಟ್ಟೆನ ತೆಗೆದುಕೊಂಡು ಬಂದ. ವೈಶಾಲಿ ಆ ಟಬ್ಬಲ್ಲೇ ಬಟ್ಟೆನ ಒಗೆದ್ಲು. ನೀರೆಲ್ಲ ತುಂಬಿ ಹೋಗಿ ಬಾತ್ರೂಮಿಂದ ಹಾಲಿಗೆ ಬಂತು. ವೈಶಾಲಿ, ತಿನ್ನಕ್ಕೇನಾದ್ರೂ ಮಾಡು. ಹಾ, ಇವಾಗ್ಲೇ ಮಾಡ್ತೀನಿ ರೀ. ಹೀಗೆ ಗಂಡ ಚಂದ್ರಮ್ ಜೊತೆ ಸೇರಿ ಅಡುಗೆ ಮನೆಗೆ ಬಂದ್ಲು. ಗ್ಯಾಸ್ ಇರುವ ಬಾಕ್ಸ್ ಲಾಕ್ ಆಗಿತ್ತು. ಹೀಗೆ ಇಬ್ಬರು ನೀರ್ ಕುಡಿದ್ರು. ಮೂರು ಗಂಟೆಗೆ ಅಂಜಲಿ ಮತ್ತು ವರುಣ್ ಬಂದ್ರು. ವೈಶಾಲಿ ಚಂದ್ರ ಆಯಾಸವಾಗಿದ್ಲು. ಆಗ ವೈಶಾಲಿ ನಡೆದ ವಿಚಾರವನ್ನು ಹೇಳಿದ್ಲು. ನಮ್ಮ ಕೈಯಲ್ಲಿರುವ ಫೋನಲ್ಲಿ ಹಣ ಇಲ್ಲ ಅಕ್ಕ, ಮನೆಯಲ್ಲಿರುವ ದೊಡ್ಡ ಫೋನಿಂದ ಫೋನ್ ಮಾಡಕ್ ಗೊತ್ತಿಲ್ಲ. ಸರಿ ಕಣೆ, ಆಗಿದ್ದಾಗೋಯ್ತು, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ. ಹಾಗೆ ಹೇಳಿ ಬಾತ್ರೂಮಿಗೆ ಹೋದ್ಲು. ಅಲ್ಲಿರುವ ಬಟ್ಟೆ ಪಾತ್ರೆಯನ್ನು ನೋಡಿ ವೈಶಾಲಿನ ಕರೆದ್ಲು. ವೈಶಾಲಿ ಹೇಳದ್ನ ನೋಡಿ ನಗ್ತಾ ಇದ್ರು. ಆ ಟಬ್ಬನ್ನು ಯಾಕೆ ಉಪಯೋಗ ಮಾಡೋದು ಅಂತ ಹೇಳಿಕೊಟ್ಲು. ಆ ದಿನ ರಾತ್ರಿ ತುಂಬಾ ಗ್ರ್ಯಾಂಡ್ ಆಗಿ ಅಂಜಲಿ ಬರ್ಡೇ ಸೆಲೆಬ್ರೇಷನ್ ನಡೀತು. ಅಂಜಲಿ ಫ್ರೆಂಡ್ಸ್ ಸಂಬಂಧಿಕರು ದೊಡ್ಡ ದೊಡ್ಡ ಗಿಫ್ಟ್ ಕೊಟ್ರು. ಆಗ ವೈಶಾಲಿ, ತಂಗಿ ನನ್ಗೋಸ್ಕರ ಏನೂ ತರ್ಲಿಲ್ವಾ? ಮುತ್ತಿನ ಹಾರ ತಂದಿದ್ದೀನಕ್ಕ, ಆದ್ರೆ ಎಲ್ರೂ ನನ್ಕಿಂತ ದೊಡ್ಡ ದೊಡ್ಡ ಗಿಫ್ಟ್ ಕೊಡ್ತಾ ಇದ್ದಾರೆ. ನಾನು ಇದನ್ನ ಕೊಟ್ರೆ ಎಲ್ಲರೂ ನಗ್ತಾರೆ ಅಂತಾನೆ ಕೊಟ್ಟಿಲ್ಲಕ್ಕ. ನಾನು ನಿಜ ಹೇಳ ತಂಗಿ, ಯಾರ್ ನನ್ಗೆ ಏನೇ ಕೊಟ್ರು ನೀನು ಪ್ರೀತಿಯಿಂದ ಕೊಡದೆ ನನ್ಗೆ ತುಂಬಾ ಇಂಪಾರ್ಟೆಂಟ್. ಇದೇ ನನ್ಗೆ ಸ್ಪೆಷಲ್ ಗಿಫ್ಟ್. ಹಾಗೆ ಹೇಳಿ ತನ್ನ ತಂಗಿನ ತಪ್ಕೊಂಡ್ಲು. ಹೀಗೆ ಆ ದಿನ ರಾತ್ರಿ ಎಲ್ಲರೂ ಬಿರಿಯಾನಿ ತಿಂದು ಸಂತೋಷವಾಗಿದ್ರು. ಮರುದಿನ ವೈಶಾಲಿ ಚಂದ್ರಂ ಅವರ ಊರಿಗೆ ಹೊರಟೋದ್ರು.